Bsy Vijayendra ಮತ್ತು ಯತ್ನಾಳ್ ಮಧ್ಯೆ ಸಂಧಾನವಾಯ್ತಾ? ಈ ಸಂಧಾನದ ಸಂಶಯವೇಕೆ? ಮತ್ತೆ ಈ ಸಂಧಾನದ ಒಂದಿಷ್ಟು ಪ್ರೂಫ್ಗಳಿವೆ, ಅವು ಯಾಕೆ? ಎಲ್ಲವನ್ನ ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೀನಿ. ನಿಮಗೆ ಗೊತ್ತಿರಬೇಕು, ಮೊಟ್ಟ ಮೊದಲಿಗೆ Prahlad Joshi ಅವರು ಇದರಲ್ಲಿ ಪಾಲ್ಗೊಳ್ತಾರೆ. ಏನಕ್ಕೆ? ಸಂಧಾನ ಮಾಡೋದಕ್ಕೆ. ಅದಾದ ನಂತರ ಬಿಜೆಪಿ Prahlad Joshi ಅವರಿಗೆ ಮಾತ್ರ ಇದು ಸಾಧ್ಯ ಇಲ್ಲ ಅಂತ ಗೊತ್ತಾದ ತಕ್ಷಣವೇ ಇನ್ನೊಬ್ಬ ನಾಯಕನನ್ನ ನೇಮಕ ಮಾಡ್ತಾರೆ, ಯತ್ನಾಳ್ ಮತ್ತು ವಿಜಯೇಂದ್ರ ಅವರನ್ನ ಒಂದುಗೂಡಿಸ್ಲಿಕ್ಕೆ, ಸಂಧಾನ ಮಾಡಲಿಕ್ಕೆ. ಆ ನಾಯಕ ಯಾರು? ಬಿಜೆಪಿಯ ಮತ್ತೊಬ್ಬ ನಾಯಕ ಅಂದ್ರೆ ಮಾಜಿ ಸಂಸದ Sadananda Gowda. Sadananda Gowda ಮತ್ತು ಪ್ರಹ್ಲಾದ್ ಜೋಶಿ ಇವರಿಬ್ಬರ ಮಧ್ಯೆ ಮಧ್ಯಸ್ಥಿಕೆ ವಹಿಸಿ Bsy Vijayendra ಅವರನ್ನ ಹಾಗೂ ಬಸನಗೌಡ ಪಾಟೀಲ್ ಯತ್ನಾಳ್ರವರನ್ನ ಸಂಧಾನ ಮಾಡಿ ಅವರಿಬ್ಬರ ಮಧ್ಯೆ ಬಾಂಧವ್ಯ ಗಟ್ಟಿತನ ಹುಟ್ಟಿಸಿ ಈ ಭಾರತೀಯ ಜನತಾ ಪಾರ್ಟಿ ಪಕ್ಷವನ್ನ 2028ರಲ್ಲಿ ಎಲ್ಲ ರೆಬಲ್ಸ್ ಟೀಮ್ ಆಗಿರಬಹುದು, ಉಳಿದಂಥ ಎಲ್ಲರ ಒಂದು ಸದ್ಭಕ್ತ ಒಂದಾಗಿರುವಂತಹ ಈ ಬಿಜೆಪಿ ಅನ್ನುವಂಥದ್ದನ್ನ 2028ರಲ್ಲಿ ಬಹುಮತಗೊಳಿಸಲಿಕ್ಕೆ ಪ್ರಯತ್ನವನ್ನ Prahlad Joshi ಮತ್ತು ಮಾಜಿ ಸಂಸದ ಸದಾನಂದ ಗೌಡ್ರವರಿಗೆ ಬಿಜೆಪಿ ಹೈಕಮಾಂಡ್ ಒಂದು ಕೆಲಸವನ್ನ ವಹಿಸಿದೆ. ಆದರೆ ಈ ಕೆಲಸದಲ್ಲಿ Prahlad Joshi ಮತ್ತು ಮಾಜಿ ಸಂಸದ ಸದಾನಂದ ಗೌಡ ಮಾಡ್ತಿರೋದೇನು? ಅದರ ಜೊತೆಗೆ ಅಶ್ವಥ್ ನಾರಾಯಣ್ ಅವರ ಮನೆಯಲ್ಲಿ, ಬಿಜೆಪಿಯ ನಾಯಕ ಅಶ್ವಥ್ ನಾರಾಯಣ್ ಅವರ ಮನೆಯಲ್ಲಿ ಸಂಧಾನದ ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಪಾಲ್ಗೊಂಡಿದ್ದು ಯಾರ್ಯಾರು ಅಂತ ಅಂದಾಗ ರಮೇಶ್ ಜಾರಕಿಹೊಳಿ ಪಾಲ್ಗೊಂಡಿದ್ದಾರೆ, ಉಳಿದಂತಹ ಪ್ರತಾಪ್ ಸಿಂಹ ಪಾಲ್ಗೊಂಡಿದ್ದಾರೆ, ನಂತರದಲ್ಲಿ Bsy Vijayendra ಪಾಲ್ಗೊಂಡಿದ್ದಾರೆ, ಆರ್ ಅಶೋಕ್ನವರಿದ್ದಾರೆ. ಇದು ಎಲ್ಲವೂ ಕೂಡ ಇದ್ದೂ ಸಹ ಅಶ್ವಥ್ ನಾರಾಯಣ್ ಅವರ ಮನೆಯಲ್ಲಿ ಸಭೆ ನಡೆದಿದೆ. ರೆಬಲ್ಸ್ ಟೀಮ್ಗಳಾಗಿರ್ಬೋದು, ಇನ್ನೊಂದು ಎಲ್ಲ ಸಭೆ ಎಲ್ಲ ಒಂದಿಷ್ಟು ರೆಬಲ್ಸ್ ಟೀಮ್ ವಿರೋಧಿ ಬಣ ಆಗಿರಬಹುದು, ವಿಜೇಂದ್ರ ಅವರಾಗಿರ್ಬೋದು, ತಟಸ್ಥ ಬಣ ಆಗಿರ್ಬೋದು, ಒಂದಿಷ್ಟು ನಾಯಕರು ಎಲ್ಲ ಸೇರ್ಕೊಂಡು ಅಶ್ವಥ್ ನಾರಾಯಣ್ ಅವರ ಮನೆಯಲ್ಲಿ ಸಭೆ ಮಾಡ್ತಾರೆ. ಅರ್ಥ ಆಯ್ತಾ? ಈ ಸಭೆಯ ನಂತರದಲ್ಲಿ ಏನಾಗತ್ತೆ, ಇದಕ್ಕಿಂತ ಮುಂಚೆ ಒಂದು ಸಭೆಯನ್ನ ಮಾಡಿರ್ತಾರೆ. ಆ ಸಭೆ ಯಾವ್ದಪ್ಪ ಅಂದ್ರೆ ಅವ್ರವ್ರಷ್ಟೇ ಸೇರ್ಕೊಂಡು ಸಭೆ ಮಾಡಿರ್ತಾರೆ. ಅದೇ ಸಭೆಯನ್ನ ಹೈಲೈಟ್ ಮಾಡ್ತಾರೆ. ಆದ್ರೆ ಯಾರ ಕಣ್ಣಿಗೂ ಬೀಳದೆ ಅಶ್ವಥ್ ನಾರಾಯಣ್ ಅವರ ಮನೆಯಲ್ಲಿ ಮತ್ತೊಂದು ಬಾರಿ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಎಲ್ಲ ರೆಬಲ್ಸ್ ಟೀಮ್ಸ್ ಆಗಿರಬಹುದು, ಅಥವಾ ವಿಜೇಂದ್ರ ಅವರ ಬಣ ಆಗಿರಬಹುದು, ಇನ್ನಿತರ ಎಲ್ಲ ತಟಸ್ಥ ಬಣ ಆಗಿರಬಹುದು, ಎಲ್ಲರೂ ಸೇರ್ಕೊಂಡು ಒಂದು ಸಂಧಾನ ಸಭೆಯನ್ನ ಮಾಡ್ತಾರೆ. ಆ ಸಂಧಾನ ಸಭೆಯಲ್ಲಿ ನಡೆದಿರ್ತಕ್ಕಂಥದ್ದೇನು? ಈ Prahlad Joshi ಮತ್ತು ಮಾಜಿ ಸಂಸದ ಸದಾನಂದ ಗೌಡ್ರ ಮಧ್ಯಸ್ಥಿಕೆಯಲ್ಲಿ ನಡೆದಂತಹ ಸಂಧಾನ ಸಭೆಯಲ್ಲಿ ಯತ್ನಾಳ್ರವರು ಮತ್ತು ವಿಜಯೇಂದ್ರ ಅವರು ಇವರಿಬ್ಬರು ಸಂಧಾನವಾದ್ರ, ಇದ್ರ ಬಗ್ಗೆ ನಮಗೆ ಬೇಕಾಗಿರೋದು. ಆದ್ರೆ ಇಲ್ಲಿಕ್ಕಿಂತ ಮುಂಚೆ ಇನ್ನೊಂದು ಪಾಯಿಂಟ್ ಇದೆ, ಅದೇನು ನೋಡ್ತಾ ಹೋಗೋಣ. ಅದು ಏನ್ ಪಾಯಿಂಟ್ ಅಪ್ಪ ಅಂದ್ರೆ, ಇದ್ದಕ್ಕಿದ್ದಂತೆ ಬಸನಗೌಡ ಪಾಟೀಲ್ ಯತ್ನಾಳ್ರವರು ನಿಮಗೆ ಸಿಹಿ ಸುದ್ದಿಯನ್ನ ಕೊಡ್ತಾ ಇದ್ದೀನಿ ಅಂತ ನಿಮ್ಮ ಫೈರ್ ಬ್ರ್ಯಾಂಡ್ ಅಂತ ಒಂದು ಮೆಸೇಜ್ ಹಾಕ್ತಾರೆ. ನೀವು ನೋಡಿರ್ತೀರಿ, ಮಾಧ್ಯಮಗಳಲ್ಲೂ ಬಂತು, ಎಲ್ಲ ಕಡೆನೂ ಬಂತು. ಎಲ್ಲರೂ ಅನ್ಕೊಂಡ್ಬಿಟ್ರು ಬಸನಗೌಡ ಯತ್ನಾಳ್ರವರೇ ಆ ಒಂದು ಪೋಸ್ಟ್ ಹಾಕಿದ್ದು ಅಂತೇಳಿ. ಯಾಕಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅನ್ನುವ ಆ ಫೇಸ್ಬುಕ್ ಪೇಜ್ನಲ್ಲಿ 90K ಅಷ್ಟು ಫಾಲೋವರ್ಸ್ ಇದ್ದಾರೆ. ಹಾಗಾಗಿ ಬಹುಶಃ ಇದು ಯತ್ನಾಳ್ರವ್ರದ್ದು ಅಂತ ಅನ್ಕೊಂಡ್ರು. ಆದ್ರೆ ಅದು ಯತ್ನಾಳ್ರವರ ಪೇಜ್ ಅಲ್ಲ, ಯತ್ನಾಳ್ರವರ ಪೇಜ್ ಅಲ್ಲ. ಆದ್ರೆ ಇನ್ನು ಕೆಲವರು ಹೇಳಿದ್ರು ಯತ್ನಾಳ್ರವರ ಪೇಜ್ ಅಲ್ಲ, ಯತ್ನಾಳ್ ಬೆಂಬಲಿಗರ ಯತ್ನಾಳ್ ಜೊತೆಗೆ ಇರ್ತಕ್ಕಂಥವರ ಪೇಜ್ ಅದು, ಹಂಗಾಗಿ ಆ ಪೇಜ್ ಇಂದ ಅಪ್ಲೋಡ್ ಮಾಡಿದ್ದಾರೆ ಅಂತ. ಅದು ಸತ್ಯವೂ ಸುಳ್ಳು, ಅದು ಎಂದಿಗೂ ಕೂಡ ಸಾಧ್ಯವಿಲ್ಲ. ಯಾಕಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅನ್ನುವ ಈ ಒಂದು ಪೇಜ್ನಲ್ಲಿ ಹೆಂಗಿರ್ಬೇಕಿತ್ತು ಬೆಂಬಲಿಗರು ಅನ್ನೋದಾದ್ರೆ, ಪ್ರತಿ ಬಸನಗೌಡ ಪಾಟೀಲ್ ಯತ್ನಾಳ್ ಯಾವುದೇ ಕಾರ್ಯಕ್ರಮವನ್ನು ಮಾಡಿದ್ರು ಆ ಕಾರ್ಯಕ್ರಮದ ವಿಡಿಯೋವನ್ನು ಹಂಚಿಕೊಳ್ಳುವಂತಹ ಫ್ಯಾನ್ ಪೇಜಸ್, ಆ ಬೆಂಬಲಿಗ ಪೇಜ್ ಇರ್ತದೆ. ಇನ್ನು ಫ್ಯಾನ್ ಪೇಜಸ್ ಅಂದ್ರೆ ಹೆಂಗೆ, ಎಲ್ಲೋ ಒಂದ್ ಕಡೆ ಫ್ಯಾನ್ಸ್ ಮಾಡ್ಕೊಂಡಿರ್ತಾರೆ ಆ ಪೇಜಸ್ಗಳನ್ನ, ಅವ್ರು ಹಾಕ್ತಾ ಇರ್ತಾರೆ, ಒಂದು ವಿಡಿಯೋ ಹಾಕ್ತಾರೆ, ಒಂದು ವಿಡಿಯೋ ಹಾಕಲ್ಲ, ಮಿಸ್ ಆಗ್ತಾ ಇರುತ್ತೆ. ಆದ್ರೆ ಅವರ ಬೆಂಬಲಿಗರು ಸದಾ ಪ್ರತಿಯೊಂದು ವಿಡಿಯೋವನ್ನ ಹಾಕ್ತಾ ಇರ್ತಾರೆ. ಆದ್ರೆ ಈ ಪೇಜ್ ಅದಲ್ಲ, ಇದು ಫ್ಯಾನ್ ಪೇಜ್ ಆಗಿದೆ ಬಹುಶಃ ಅಂತ ಅನ್ಸುತ್ತೆ. ಸೊ ಇವರು ಹಾಕೊಂಡಿದ್ದಾರೆ, ಅದು ನೋಡ್ಬೇಕಾದು ಅದು ಯತ್ನಾಳ್ ಅವರ ಕಡೆಯಿಂದ ಬಂದದ್ದಲ್ಲ. ಹಾಗಂದ ಮೇಲೆ ಈ ಒಂದು ಸಂಧಾನ ಸಭೆಯನ್ನ ಮಾಡಲಾಗಿದೆ ಎನ್ನುವಂಥದ್ದು ಮತ್ತು ಇವರಿಬ್ಬರ ಮಧ್ಯೆ ಸಂಧಾನವಾಗಿದೆ ಎನ್ನುವಂಥದ್ದು ಏನು ಹೇಳ್ತಾ ಇದ್ದಾರೆ, ಈ ಸಂಧಾನ ಸಭೆ ನಿಜಕ್ಕೂ ಕೂಡ ಯಶಸ್ವಿ ಆಯಿತಾ ಅಂತ ನಾವು ಪರೀಕ್ಷೆ ಮಾಡೋದಾದ್ರೆ ಖಂಡಿತ ಇಲ್ಲೊಂದು ನಮಗೆ ಸಂದೇಶ ತಿಳಿಯುತ್ತೆ. ಯತ್ನಾಳ್ರವರು ಇಷ್ಟು ದಿನ ಫೈರ್ ಬ್ರ್ಯಾಂಡ್ ರೀತಿಯಲ್ಲೇ ಏನ್ ಮಾಡ್ತಾ ಇದ್ರು ಅಂದ್ರೆ ಒಂದ್ ರೀತಿ ಮಾತನಾಡ್ತಾ ಇದ್ರು, BSY ಕುಟುಂಬದ ವಿರುದ್ಧ, ವಿಜೇಂದ್ರ ಅವರ ವಿರುದ್ಧ ಮಾತನಾಡ್ತಾ ಇದ್ರು. ಆದ್ರೆ ಈಗ ಕೆಲವು 3-4 ದಿನಗಳಿಂದ ವಿಜಯೇಂದ್ರ ಅವರ ಬಗ್ಗೆ ಆಗಲಿ, BSY ಯಡಿಯೂರಪ್ಪನವರ ಬಗ್ಗೆ ಆಗಲಿ ಎಲ್ಲೂ ಕೂಡ ಗಟ್ಟಿ ಧ್ವನಿಯಾಗಿ ಮಾತನಾಡಿಲ್ಲ. ಕೇವಲ ತಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಮಾತನಾಡ್ತಿದ್ದಾರೆ. ಅಂದ್ರೆ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬಹುದು, ಬಹುಶಃ ಏನಾದ್ರೂ ಇವರ ಇಬ್ಬರ ಮಧ್ಯೆ ಸಂಧಾನವಾಗಿದೆಯಾ ಅನ್ನುವ ಸಂಶಯ ಈಗ ಮೂಡ್ತಾ ಇದೆ. ಯಾಕಂದ್ರೆ ಯತ್ನಾಳ್ರವರು ಯಾವುದೇ ಮಾಧ್ಯಮದ ಮುಂದೆ ನಿಂತ್ಕೊಂಡ್ರು ಕೂಡ BSY Vijayendra ಅವರು ಕಾಲೆಳಿತಾ ಇದ್ರು, ಮತ್ತೆ BSY ಯಡಿಯೂರಪ್ಪನವರ ಕಾಲೆಳಿತಾ ಇದ್ರು. ಅದಾದ್ಮೇಲೆ ಇಷ್ಟೆಲ್ಲ ಇದ್ದ ಮೇಲೂ ಇವ್ರ ಬಗ್ಗೆ ನೇರವಾಗಿ ಫೈರ್ ಬ್ರ್ಯಾಂಡ್ ರೀತಿ ಮಾತನಾಡಿದ್ರೂ ಸಹ ಏನಾಗ್ತಾ ಇತ್ತು ಅಂದ್ರೆ ಅದೇ ರೀತಿ ಕಂಟಿನ್ಯೂ ಮಾಡ್ತಾ ಇದ್ರು. ಆದ್ರೆ ಈಗ ಇತ್ತೀಚೆಗೆ 3-4 ದಿನಗಳಿಂದ ಇತ್ತೀಚೆಗೆ ಅದೆಲ್ಲವೂ ಕೂಡ ನಿಂತು ಹೋಗಿದೆ. ಏನನ್ನೂ ಸಹ ಮಾತನಾಡುತ್ತಿಲ್ಲ, ಮೌನವಾಗಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್. ಇದರ ಸಂದೇಶ ಮತ್ತು ಇದರ ಅರ್ಥೈಸಬೇಕಾದರೆ ಏನಾಗುತ್ತೆ ಅಂದ್ರೆ, ಬಹುಶಃ ಸಂಧಾನ ಯಶಸ್ವಿಯಾಗಿದೆಯಾ, ವಿಜಯೇಂದ್ರ ಅವರ ಜೊತೆಗೆ ಬಹುಶಃ ಸಂಧಾನ ಏರ್ಪಡೆಯಾಗಿದೆಯಾ, ಅಥವಾ ಅವರಿಬ್ಬರ ಮಧ್ಯೆ ಮಧ್ಯಸ್ಥಿಕೆಯನ್ನು ವಹಿಸಿದಂತಹ Prahlad Joshi ಮತ್ತು ಮಾಜಿ ಸಂಸದ Sadananda Gowda ಇವರಿಬ್ಬರ ಮಧ್ಯಸ್ಥಿಕೆ ಯಶಸ್ವಿಯಾಗಿದೆಯಾ, ಅಶ್ವಥ್ ನಾರಾಯಣ್ ಅವರ ಮನೆಯಲ್ಲಿ ನಡೆದ ಸಭೆ ಇದು ಯಶಸ್ವಿಯ ಕಾರ್ಯರೂಪಕ್ಕೆ ಬಂತ ಅನ್ನುವಂಥದ್ದು ಮಾತ್ರ ಇಲ್ಲಿ ನಮಗೆ ಸಂಶಯ ಮೂಡುತ್ತೆ. ಒಂದು ವೇಳೆ ಯತ್ನಾಳ್ ಅವರು ವಿಜಯೇಂದ್ರ ಅವರ ಮಧ್ಯೆ ಒಂದು ಸಂಧಾನವಾಯಿತು. ಓಕೆ, ಇವರಿಬ್ಬರ ಮಧ್ಯೆ ಸಂಧಾನ ಆಗಿದೆ ಅಂತ ನಾವು ಇಟ್ಕೊಳ್ಳೋಣ ಈಗ ಸದ್ಯಕ್ಕೆ. ಸಂಧಾನ ಆದ ಮೇಲೆ ಯತ್ನಾಳ್ರವರು ಹೇಗೆ ಒಪ್ಪಿಕೊಂಡ್ರು Bsy Vijayendra ಅವರೇ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತು. ಇನ್ನೂ ಒಂದು ವೇಳೆ ನಿಮಗೆ ಅತ್ಯುತ್ತಮ ಸ್ಥಾನವನ್ನು ಕೊಡ್ತೀವಿ, ಅವರು ಅಧ್ಯಕ್ಷರಾಗಿರ್ಲಿ ಅಂತ ಏನಾದರೂ ಬಿಜೆಪಿ ಹೈಕಮಾಂಡ್ ಹೇಳ್ತಾ, ಅಥವಾ ಮಾಜಿ ಸಂಸದ Sadananda Gowda ಅಥವಾ Prahlad Joshi ಏನಾದರೂ ಭಾಷೆ ಕೊಟ್ರ, ಇಲ್ಲಿ ಒಂದಿಷ್ಟು ಪಾಯಿಂಟ್ಸ್ಗಳು ಬರುತ್ತೆ. ಇದನ್ನ ನಾವು ಕಂಪ್ಲೀಟ್ ಆಗಿ ನಿಮಗೆ ಈಗ ಗೊತ್ತಾಯ್ತು ಏನಂದ್ರೆ, ನಿಮ್ಮ ಫೈರ್ ಬ್ರ್ಯಾಂಡ್ ಉತ್ತಮ ಸಿಹಿ ಸುದ್ದಿ ಅಂತ ಸಂದೇಶ ತಿಳಿಸಿದ್ದು ಬಸನಗೌಡ ಪಾಟೀಲ್ ಅವರು ಅಲ್ಲ. ಇದನ್ನ ನೀವು ಕಂಪ್ಲೀಟ್ ತಿಳ್ಕೋಬೇಕು. ಕಂಪ್ಲೀಟ್ ಆಯ್ತಾ? ಸೊ ಅದಾದ ತಕ್ಷಣ ಇನ್ನೊಂದು ವಿಚಾರ, ಇವರಿಬ್ಬರ ಮಧ್ಯೆ ಸಂಧಾನ ಆಗೇ ಇಲ್ಲ ಅಂತ ಅನ್ಕೊಳ್ಬೇಕಾದ್ರೆ ಬಸನಗೌಡ ಪಾಟೀಲ್ ಅವರು 3-4 ದಿನಗಳಿಂದ Bsy Vijayendra ಅವರ ವಿರುದ್ಧವಾಗಿ ಆಗಲಿ, BSY ಯಡಿಯೂರಪ್ಪನವರ ವಿರುದ್ಧವಾಗಿ ಮಾತನಾಡ್ತಾ ಇಲ್ಲ. ಇದಕ್ಕೆ ಬಹುಶಃ ಸಂಧಾನ ರೂಪ ಕಾರ್ಯಕ್ಕೆ ಬಂದಿದೆಯಾ ಅನ್ನುವ ಸಂಶಯ ಮತ್ತು ಅದೊಂದು ಗಟ್ಟಿತನದ ನುಡಿ ಕಾಣಿಸುತ್ತೆ. ಅದಾದ ತಕ್ಷಣವೇ ಇನ್ನೊಂದೇನಪ್ಪಾ ಅಂದ್ರೆ, ಗೊತ್ತಾಯ್ತು ಎರಡು ವಿಷಯ. ಇನ್ನೊಂದೇನಪ್ಪಾ ಅಂದ್ರೆ, ಬಸನಗೌಡ ಪಾಟೀಲ್ ಈತರು ವಿಜಯೇಂದ್ರ ಅಧ್ಯಕ್ಷರಾಗಿದ್ದ ಮೇಲೆಯೂ ಬಿಜೆಪಿಗೆ ಹೋಗ್ತಾರೆ. ಹೋಗಬೇಕಾದ್ರೆ ಏನೇನು ಕಂಡೀಷನ್ಸ್ ಹಾಕಿರ್ತಾರೆ, ಏನೇನು ಅಧಿಕಾರ ಕೇಳಿರ್ತಾರೆ, ಯಾವ್ಯಾವ್ದ ರೀತಿ Prahlad Joshi ಮತ್ತು ಮಾಜಿ ಸಂಸದ Sadananda Gowda ಇವರ ಮುಂದೆ ಯತ್ನಾಳ್ ಅವರು ಬೇಡಿಕೆ ಇಟ್ಟಿರ್ತಾರೆ. ಯಾಕಂದ್ರೆ ಇವರನ್ನೇ ಹೈಕಮಾಂಡ್ ಈಗ ನೇಮಕ ಮಾಡಿರೋದು ಸಂಧಾನ ಮಾಡಲಿಕ್ಕೆ, ಇದಂತೂ ಫಿಕ್ಸ್. ಹಾಗಾದ್ರೆ ಇವರು ಸಂಧಾನ ಮಾಡಿದ್ದೇ ನಿಜ ಆಗಿದ್ರೆ ಯತ್ನಾಳ್ರವರು ಯಾವ ಯಾವ ಹುದ್ದೆಯನ್ನ ಕೇಳಿರಬಹುದು? ಯತ್ನಾಳ್ರವ್ರದ್ದು ಎರಡು ಹುದ್ದೆ ಗುರಿ ಇದೆ. ಅದು ಯಾವ್ದಪ್ಪ ಅಂದ್ರೆ ಒಂದು ರಾಜ್ಯ ಬಿಜೆಪಿ ಅಧ್ಯಕ್ಷ, ಇನ್ನೊಂದು ವಿರೋಧ ಪಕ್ಷದ ನಾಯಕ, ವಿಪಕ್ಷ ನಾಯಕ. ಸೊ ಇವು ಎರಡರಲ್ಲಿ ಒಂದನ್ನು ಕೇಳ್ತಾರೆ. ಬಹುಶಃ ಇವೆರಡರಲ್ಲಿ ಒಂದನ್ನ ಏನಾದರೂ ಯತ್ನಾಳ್ ಅವರಿಗೆ ಕೊಡ್ತೀನಿ ಅನ್ನುವಂಥದ್ದೇ ಸತ್ಯ ಆದ್ರೆ ಖಂಡಿತ ಬಿಜೆಪಿಗೆ ಮತ್ತೆ ಮರಳುವಂತ ಸಾಧ್ಯತೆ ಇದೆ. ವಿಜಯೇಂದ್ರ ಅವರನ್ನು ಕೂಡ ಹಾಗೆ ಕಂಟಿನ್ಯೂ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಕಾದು ನೋಡೋಣ ಏನೇನು ಆಗಬಹುದು ಅನ್ನುವಂಥದ್ದನ್ನ ಮತ್ತಷ್ಟು ಕಲೆ ಹಾಕಿ ಮಾಹಿತಿಯನ್ನು ನಿಮ್ಮ ಮುಂದೆ ಹೇಳುವಂಥ ಪ್ರಯತ್ನವನ್ನು ಮಾಡ್ತೀನಿ. KANNADAVVAN PUTHRA ಯೂಟ್ಯೂಬ್ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದರ ಜೊತೆಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇನ್ನಷ್ಟು ತೋರಿಸಿ ಅಂತ ಹೇಳ್ತಾ ಮತ್ತೊಂದು ರಾಜಕೀಯ ವಿಚಾರದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಕಾಯ್ತಾ ಇರಿ. ತನಕ ಟೇಕ್ ಕೇರ್, ಬಾಯ್.